ಮುಳವಾಡ ಏತ ನೀರಾವರಿ ಮುಖ್ಯ ಕಾಲುವೆಯ ಕಳಪೆ ಕಾಮಗಾರಿಗೆ ಕ್ರಮ ವಹಿಸಲು ಹಾಗೂ ಕಾಮಗಾರಿ ಪೂರ್ಣಗೊಳಿಸಲು ಒತ್ತಾಯಿಸಿ ಆಗಸ್ಟ್ ಎಂಟರಂದು ಜಯ ಕರ್ನಾಟಕ ಸಂಘಟನೆ ನೇತೃತ್ವದಲ್ಲಿ ಅನಿರ್ದಿಷ್ಟ ಅವಧಿಯಲ್ಲಿ ಧರಣಿ ನಡೆಸಿದರು ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ವ್ಯಾಪ್ತಿಗೆ ಬರುವಂತಹ ಹಲವು ಗ್ರಾಮಗಳ ಹತ್ತಿರ ನಡೀತಾ ಇರುವಂತಹ ಮುಳವಾಡ ಏತ ನೀರಾವರಿ ಮುಖ್ಯ ಕಾಲುವೆಯ ಕಾಮಗಾರಿಯು ಸಂಪೂರ್ಣ ಕಳಪೆ ಮಟ್ಟದಿಂದ ಕೂಡಿರುವುದರ ಜೊತೆಗೆ ಕಾಮಗಾರಿ ಪೂರ್ಣಗೊಳ್ಳುವಲ್ಲಿ ವಿಳಂಬವಾಗ್ತಾ ಇರುವುದರಿಂದ ಈ ಭಾಗದ ಗ್ರಾಮಗಳ ಗೋಳಖಂಡಕಿ ಬಂಟನೂರ್ ಗಡಿ ಸೋಮನಾಳ ಕಾರಗನೂರ್ ಕೊಡಗನೂರ್ ಹಾಗೂ ಗುಂಡಕನಾಳ್ ಗ್ರಾಮಗಳ ರೈತರಿಗೆ ತುಂಬಾ ನಷ್ಟವಾಗ್ತಾ ಇದೆ ಹಾಗೂ ಜಾನುವಾರುಗಳಿಗೂ ತೊಂದರೆ ಆಗ್ತಾ ಇದೆ ಇದರ ಕುರಿತು ಈಗಾಗಲೇ ಅಧಿಕಾರಿಗಳಿಗೆ ತಿಳಿಸಿದ್ರು ಯಾವುದೇ ಪ್ರಯೋಜನ ಆಗದೆ ಇರೋದ್ರಿಂದ ಈಗ ರೈತರು ಜಯ ಕರ್ನಾಟಕ ಸಂಘದ ನೇತೃತ್ವದಲ್ಲಿ ಆಗಸ್ಟ್ ಎಂಟರಂದು ಆಲಿಮಟ್ಟಿ ಮುಖ್ಯ ಎಂಜಿನಿಯರ್ ಕಾರ್ಯಾಲಯಕ್ಕೆ ಪಾದಯಾತ್ರೆ ನಡೆಸಿ ಅನಿರ್ದಿಷ್ಟ ಅವಧಿ ಧರಣಿ ನಡೆಸಲಾಗುವುದು ಎಂದು ತಾಲೂಕು ಅಧ್ಯಕ್ಷ ಬಸವರಾಜ್ ಸಿಂಗನಹಳ್ಳಿ ಹೇಳಿದರು ನಾಳೆ ದಿನಾಂಕ ಆಲಮಟ್ಟಿಯಲ್ಲಿ ಲೇಖನ ಸಂಗತಿ ನೇತೃತ್ವದಲ್ಲಿ ಬೃಹತ್ ಹೋರಾಟವನ್ನು ಕೈಗೊಂಡಿದ್ದು ವಿಷಯ ಏನಪ್ಪಾ ಅಂತಂದ್ರೆ ಮುಳ್ವಾಡಿ ಎತ್ನೂರವರೆ ಮುಟ್ಟಿ ಕಾಲಿ ಒನ್ನೂರ ಎಂಬತ್ತರಿಂದ ಒನ್ನೂರ ತೊಂಬತ್ತ್ಮೂರಾಗ ಒಂದೂರ ತೊಂಬತ್ಮೂರಿಂದ ಎರಡುನೂರು ಒನ್ನೂರ ಎರಡುನೂರ ಇಪ್ಪತ್ತು ಎರಡುನೂರ ಹನ್ನೊಂದು ಕಿಲೋಮೀಟ್ರ್ವರೆಗೆ ಕಾಮಗಾರಿ ಕೈಗೊಂಡಿದ್ದು ಈಗಾಗಲೇ ಮೂರನೇ ತಿಂಗಳಲ್ಲಿ ಈ ಕಾಲುವೆಗೆ ನೀರು ಬಿಟ್ಟಿದ್ದಿರ್ತದೆ ಟೆಸ್ಟಿಗೋಸ್ಕರ ಯಾ ಕೊನೆಯವರೆಗೂ ಆ ನೀರು ಮುಟ್ಟಿರುವುದಿಲ್ಲ ಇವಾಗ ಮತ್ತೆ ನೀರು ಬಿಟ್ಟಿದ್ದಾರೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಬಿಟ್ಟಿದ್ದಾರೆ ಅದನ್ನು ನೀರಿನ ಪ್ರಮಾಣವನ್ನು ಹೆಚ್ಚಿಸಿ ಕೊನೆಗೆ ಹುಂಡಕನಾಳ ಗ್ರಾಮದವರೆಗೂ ಸಹ ಆ ನೀರು ರೈತರಿಗೆ ಬಳಕೆಯಾಗುವ ಮಟ್ಟದಲ್ಲಿ ರೀತಿಯಲ್ಲಿ ಫ್ಲೋನ ಹೆಚ್ಚಿಗೆ ಮಾಡಬೇಕು ಹೆಚ್ಚಿನ ಮೋಟ್ರ್ಗಳನ್ನು ಸ್ಟಾರ್ಟ್ ಮಾಡಿ ಕೊನೆಯವರೆಗೂ ರೈತರಿಗೆ ಅನುಕೂಲವಾಗೋ ಥರ ನೀರು ಮುಟ್ಟಬೇಕಂತ ಉದ್ದೇಶದಿಂದ ನಾವು ಹೋರಾಟ ಇದ್ದೀವಿ ಇಲ್ಲಿ ಕೆಲವೊಂದಿಷ್ಟು ಕಡೆ ಲೂಪ್ ಹೋಲ್ಸ್ ಇದ್ದಾವೆ ಕಾಮಗಾರಿ ಕಳಪೆ ಕಾಮಗಾರಿಯಾಗಿ ಸೋರ್ತಾ ಇದೆ ನೀರು ಅವೆಲ್ಲವನ್ನು ಸರಿಪಡಿಸಿ ರೈತರಿಗೆ ಯಾವುದೇ ತೊಂದರೆ ಆಗದೇ ಇರೋ ಥರ ರೈತರ ಜಮೀನುಗಳು ಹಾಳಾಗದೇ ಇರೋ ಥರ ರೈತ ನೀರನ್ನು ಸ ಸರಿಯಾಗಿ ಬಳಸ್ತಕ್ಕಂಥದ್ದು ಮತ್ತು ನೀರು ಇರೋ ರೀತಿಯಲ್ಲಿ ನೀರು ಕೊನೆಯವರೆಗೂ ರೈ ಕೊನೆಯ ಕೊನೆಯ ರೈತನಿಗೂ ಮುಟ್ಟುವ ಥರ ಕಾಮಗಾರಿಯನ್ನು ಕೈಗೊಂಡು ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಸಿಇ ಅವರು ಅವು ಕಾ ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಈ ರೈ ನಮ್ಮ ರೈತರಿಗೆ ಸಂಬಂಧಪಟ್ಟ ಗ್ರಾಮಗಳ ರೈತರಿಗೆ ನೀರಿನ ಸದ್ಬಳಕೆ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಹೋರಾಟವನ್ನು ಕೈಗೊಂಡಿ ಕೈಗೊಳ್ತಾ ಇದ್ದೇವೆ ಈ ಹೋರಾಟಕ್ಕೆ ಸಂಬಂಧಪಟ್ಟ ಗ್ರಾಮಗಳ ರೈತರು ಹಾಗೂ ರೈತಪರ ಸಂಘಟನೆಗಳ ಹಾಗೂ ರೈತಪರ ಮುಖಂಡರು ಈ ಹೋರಾಟದಲ್ಲಿ ಭಾಗವಹಿಸಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ತಮ್ಮೆಲ್ಲರಿಗೂ ತಮ್ಮೆಲ್ಲರಿಗಿಸ್ಕೊಳ್ತೀವಿ ಬಸವರಾಜ್ ಸಿಂಗ್ಹಳ್ಳಿ ವಿವೇಕಾನಡ ಸಿಂಗಣಿ ತಾಲ್ಕು ಹೆಚ್ಚು ತಾಳಿಕೆ